ಪ್ರಿಯ ವೀಕ್ಷಕರೇ, ಬಿ ಟು ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ಮುದ್ದೇಬಿಹಾಳ ತಾಲೂಕಿನ ಮುದ್ದೇಬಿಹಾಳ ತಾಲೂಕು ಛಾಯಾಚಿತ್ರ ಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಪದಾಧಿಕಾರಿಗಳನ್ನು ಭಾನುವಾರ ದಂದು ಪ್ರವಾಸಿ ಮಂದಿರದಲ್ಲಿ ಆಯ್ಕೆ ಮಾಡಲಾಯಿತು. ಆ ಪ್ರವಾಸಿ ಮಂದಿರ ಹಿಂದಿನ ಅಧ್ಯಕ್ಷರಂಥ ಬಸವರಾಜ್ ಅಂಗಡಿಗೇರಿ ಹಾಗೂ ಗೌರವಾಧ್ಯಕ್ಷರಂಥ ಬುಡ್ಡಾ ಕುಂಟೋಜಿ ಅವರ ನೇತೃತ್ವದಲ್ಲಿ ಸಂಘದ ಸಲಹಾ ಸಮಿತಿಯನ್ನು ರಚಿಸಿ ಅದರಲ್ಲಿ ಗುಲಾಂ ದಫೇದಾರ್, ಮಹೇಶ್ ಕೆಂದೂಳಿ, ಶೇಖರ್ ಪತ್ತಾರ್ ಮತ್ತು ಮಾದನ್ಯಾಳ್ ಇವರ ಒಂದು ಸಲಹೆ ಮೇರೆಗೆ ಒಂದು ನೂತನ ಸಂಘದ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಸಂಘದ ನೂತನ ಅಧ್ಯಕ್ಷರಾಗಿ ರವಿ ತಾಳಿಕೋಟಿ, ಉಪಾಧ್ಯಕ್ಷರಾಗಿ ಪರಶುರಾಮ್ ನಾಗರಬೇಟ್, ಪ್ರಧಾನ ಕಾರ್ಯದರ್ಶಿಯಾಗಿ ವಿವೇಕ್ ದೋಟಿಹಾಳ್, ಸಹ ಕಾರ್ಯದರ್ಶಿಯಾಗಿ ಶಿವು ತಾಳಿಕೋಟಿ, ಖಜಾಂಚಿಯಾಗಿ ಲಕ್ಕಪ್ಪ ತುರುಡಿಗಿ, ಸಂಘಟನಾ ಕಾರ್ಯದರ್ಶಿಯಾಗಿ ಅಯ್ಯಪ್ಪ ತಂಗಡಿಗಿ, ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಹೊಳೆಪ್ಪ ಕನಕಲ್, ಯಲ್ಲಪ್ಪ ಮ್ಯಾಗೇರಿ, ಸೋಮು ಸಜ್ಜನ್ ಬಿದರಕುಂದಿ, ಮಲ್ಲು ಕಡಿ, ಮುನ್ನಾ ಸಾತಕೇಡ್, ಸೋಮು ಸಜ್ಜನ್, ಜಗದೀಶ್ ಹಡಪದ್, ಬಸವರಾಜ್ ಪಾಟೀಲ್ ಇವರನ್ನು ಆಯ್ಕೆ ಮಾಡಲಾಯಿತು. ನೂತನವಾಗಿ ಆಯ್ಕೆಯಾದಂಥ ರವಿ ತಾಳಿಕೋಟಿ ಅವರು ನೂತನ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರನ್ನು ಉದ್ದೇಶಿಸಿ ತಮ್ಮನ್ನು ಆಯ್ಕೆ ಮಾಡಿದ್ದಕ್ಕೆ ಖುಷಿ ತಂದಿದೆ. ಕಟ್ಟ ಕಡೆಯ ಫೋಟೋಗ್ರಾಫರ್ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಎಂಬ ಗುರಿಯನ್ನಿಟ್ಟುಕೊಂಡು ಸರ್ವ ಸದಸ್ಯರ ಸಹಕಾರದೊಂದಿಗೆ ಸಂಘವನ್ನು ರಾಜ್ಯ ಮಟ್ಟ ತಿರುಗಿ ನೋಡುವ ಹಾಗೆ ಮಾಡುತ್ತೇನೆಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಂಥ ಪರಶುರಾಮ್ ನಾಗರಬೆಟ್, ಅಯ್ಯಪ್ಪ ತಂಗಡಿಗಿ, ಶಿವು ತಾಳಿಕೋಟಿ ಸಂಘದ ಎಲ್ಲ ಸದಸ್ಯರುದ್ದೇಶಿಸಿ ಮಾತನಾಡಿದರು. ಇದೇ ವೇಳೆಯಲ್ಲಿ ಬಿ ಆರ್ ಡಿ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಸಲಹಾ ಸಮಿತಿಯ ನಿರ್ದೇಶಕರಾಗಿ ನೇಮಕಗೊಂಡಂಥ ನಮ್ಮ ಹಿರಿಯ ಛಾಯಾಗ್ರಾಹಕರು ಹಾಗೂ ಬುಡ್ಡಾ ಕುಂಟೋಜಿ ಅವರನ್ನು ಸಂಘದ ಪರವಾಗಿ ಸನ್ಮಾನಿಸಲಾಯಿತು ಹಾಗೂ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಸರ್ವ ಸದಸ್ಯರಿಗೂ ಸನ್ಮಾನಿಸಲಾಯಿತು.
ಆ ಲೆಕ್ಕಕ್ಕೆ ನಾನು ಕೊಂಡೊಯ್ತೀನಿ ಸಂಘಟನೆ. ಹಿಂಗಾಗಿ ನಿಮ್ಮೆಲ್ಲರ ಸಹಕಾರ ಆಗತ್ತೆ. ಆಮೇಲೆ ನನ್ನ ಯೋಜನೆಗಳು ಬಾ ಟೆಕ್ನಿಕಲಿ ಅಥವಾ ಸಂಘಟನೆ ಇರಲಿ, ಯಾವುದೇ ಇದ್ದರೂ ನಾನು ಅದಕ್ಕೆ ಸಹಕಾರ ಇದೀನಿ, ನಾನು ಮಾಡ್ತೀನಿ. ನನ್ನ ಜೊತೆ ಎಲ್ಲರೂ ಇರ್ರಿ. ಈ ಬಾಡಿ ಒಳಗೆ ಇದ್ದವ್ರು ಅಷ್ಟೇ ಅಲ್ಲ, ಕಟ್ಟ ಕಡೆಯ.
ಮುದ್ದೇಬಿಹಾಳ ತಾಲೂಕಾ ಫೋಟೋಗ್ರಾಫರ್ ಸಂಘ ಒಂದು ಬಹಳ ದಿವಸಗಳಿಂದ ತಮ್ಮೆಲ್ಲರ ಆಸೆಯ ಪ್ರಕಾರ ಹೊಸ ಕಮಿಟಿ ಆಗ್ಬೇಕಂತ ಅದ್ರಾಗ ನಮ್ಮದು ತಮ್ಮೆಲ್ಲರೂ ಕೂಡ ಆಸೆ ಇತ್ತು. ಆ ಆಸೆಯಂತೆ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಒಂದು ಜವಾಬ್ದಾರಿಯುತ ತಮ್ಮ ಸ್ಥಾನವನ್ನು ಹದಿಮೂರು ಮಂದಿ ಮೊದಲ ಲಕ್ಷ ಕಾರ್ಯದರ್ಶಿ, ಸಹಕಾರದರ್ಶಿ, ಖಜಾಂಚಿ ಈ ಎಲ್ಲ ಪೋಸ್ಟ್ಗಳನ್ನು ಆಯ್ಕೆ ಮಾಡಿ ನಮ್ಮೆಲ್ಲರ ಮೇಲೆ ಒಂದು ಜವಾಬ್ದಾರಿಯನ್ನು ಹೊರಿಸಿದ್ದಾರೆ.
ಅಧ್ಯಕ್ಷ ಆಗೋದು ಇಂಪಾರ್ಟೆಂಟ್ ಅಲ್ಲ, ಉಪಾಧ್ಯಕ್ಷ ಆಗೋದು ಇಂಪಾರ್ಟೆಂಟ್ ಅಲ್ಲ, ಸಹಕಾರ್ಯದರ್ಶಿ ಆಗೋದು ಇಂಪಾರ್ಟೆಂಟ್ ಅಲ್ಲ. ಈಗೇನು ನೀವು ಮಾಡಿರಲ್ಲ, ನೀವು ಕೂಡ ನಮ್ಮಷ್ಟೇ ಜವಾಬ್ದಾರಿ ಇರ್ತೈತಿ. ಇದು ಒಂದು ಮನೆ ನಡಲಿಕ್ಕೆ ಜವಾಬ್ದಾರಿ ಒಂದು ಹುದ್ದೆ ಬೇಕಾಗಿರ್ತವ, ಎಲ್ಲರೂ ಹಿರಿತನ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಜವಾಬ್ದಾರಿ ಕೊಟ್ಟಿರಿ. ಆ ಜವಾಬ್ದಾರಿ ಸಂಪೂರ್ಣ ಅದೇವಲ್ಲ, ಎಲ್ಲರೂ ಕೂಡ ಅವ್ರಿಗೆ ಸಂಪೂರ್ಣ ನಾವು ಸಹಕಾರ ನೀಡ್ತೀವಿ. ಅದ್ರ ಜೊತೆಗೆ ಅವ್ರು ಆಗಲೇ ಹೇಳಿದ್ರೆ ಕಟ್ಟಡ ಕಡೆಯ ಫೋಟೋಗ್ರಾಫರ್ನು ಕೂಡ ನನಗೆ ಇಂಪಾರ್ಟೆಂಟ್ ಅಂತ. ಹಂಗೆ ಎಲ್ಲರೂ ಕೂಡ ಸಹಕಾರ, ಎಲ್ಲರೂ ಛಾಯಾಗ್ರಾಹಕರು ರಾಜ್ಯ ಮಟ್ಟದಲ್ಲಿ ಮುದ್ದೇಬಿಹಾಳದ ಛಾಯಾಗ್ರಾಹಕರು ಯಾವ ಲೆವೆಲ್ದಾಗ ಆರ್ಥಿಕವಾಗಿ ಬೆಳೆದಾರಪ್ಪ ಅನ್ನೋದನ್ನು ತೋರಿಸ್ಕೊಡ್ರಿ. ಆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೊಂದು ರೂಪರೇಷೆಗಳನ್ನು ಹಾಕೋತೀವಿ. ಆ ರೂಪರೇಷೆಗಳಿಗೆ ತಕ್ಕಂತೆ ತಾವೆಲ್ಲರೂ ಬದ್ಧರು ಇರ್ತೀರಿ ಅಂತ ನನಗೆ ಆಸೆ ಐತಿ. ಯಾಕಂದ್ರೆ ಈಗ ಇರ್ತಕ್ಕಂಥ ಯಂಗ್ಸ್ಟರ್ಸ್ ಯುವಕರಲ್ಲಿ ನಾವು ಬೆಳೆದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಾವು ಎಲ್ಲ ಏನ ಬರ್ತಕ್ಕಂಥ ದಿನಗಳಲ್ಲಿ ತಾವೆಲ್ಲ ಆರ್ಥಿಕವಾಗಿ ಸ್ಟ್ರಾಂಗ್ ಆಗ್ಬೇಕಂತ ತಮಗೂ ಕೂಡ ಮನೋಭಾವನೆ ಐತಿ. ಅದಕ್ಕೆ ತಾವೆಲ್ಲ ಇಲ್ಲಿ ಕುಂತಿರ್ತಕ್ಕಂಥ ಹಿರಿಯರು ಕೂಡ ಸಹಕಾರ ನೀಡಿದ್ದೀರಿ. ಅದಕ್ಕೆ ನಿಮ್ಮ ಆಸೆಯಂತೆ ನಾವೆಲ್ಲರೂ ಕೂಡ್ಕೊಂಡು ಈ ಸಂಘ ಮುನ್ನಡೆಸ್ಕೊಂಡು ಹೋಗ್ತೀವಿ. ಏನಾದರೂ ನಮ್ಮಿಂದ ಲೋಪದೋಷಗಳಾದ್ರೆ ನೀವೆಲ್ಲಿ ಹಾದಿ ಭೇಟಿಯಾಗಿ ಏನು ಮಾತಾಡಬೇಡ್ರಿ. ನಾಲ್ಕು ಗೋಡೆ ಮಧ್ಯದಲ್ಲಿ ಡಿಸ್ಕಷನ್ ಮಾಡಿ.
ಸರ್, ಮಾಡ್ತೀನಿ ಸರ್. ನೀವು ಈಗ ಕೊಟ್ಟರು ನಾವು ಮಾಡಕ್ಕೆ ರೆಡಿ ಇದ್ದೀನಿ ಸರ್. ನೀವು ಎನಿ ಟೈಮ್.